Hi friends, good morning, welcome back to my YouTube channel. ನಾನು ನಿಮ್ಮ Meghnamithun. ಬನ್ನಿ, ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ವ್ಲಾಗ್ನ ಮಾಡ್ತಾ ಇರೋದು. ಬ್ರೇಕ್ಫಾಸ್ಟ್ ಇನ್ನೂ ರೆಡಿ ಮಾಡಿಲ್ಲ. ಇವತ್ತು ಬ್ರೇಕ್ಫಾಸ್ಟಿಗೆ ರೊಟ್ಟಿ ಹಾಗೆ ಮೀನು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ದಿನ ಆಗಿತ್ತು. ಮತ್ತಿ ಮೀನು, ಬೂತಾಯಿ ಮೀನನ್ನ ತೊಗೊಂಡಲೆ ತುಂಬ ತುಂಬ ಅಂದರೆ ತುಂಬ ತಿಂಗಳೇ ಆಗೋಯಿತು ಅನಿಸುತ್ತೆ. ನಮ್ಮನೇಲಿ ಜಾಸ್ತಿ ಈ ಬೂತಾಯಿ ಮೀನು, ಬಾಂಗಡೆ ಮೀನೆಲ್ಲ ಜಾಸ್ತಿ ತೊಗೊಳಲ್ಲ. ಏನಿದ್ರು ಸ್ವಲ್ಪ ದೊಡ್ಡ ದೊಡ್ಡ ಮೀನನ್ನೇ ನಮ್ಮನೇಲಿ ಎಲ್ಲರೂ ಇಷ್ಟಪಡೋದು. ಹಾಗೆ ಇವಾಗ ಏನು ಬೂತಾಯಿ ಮೀನಲ್ಲೆಲ್ಲ ಮೊಟ್ಟೆ ಅಲ್ವಾ, ಬೂತಾಯಿ ಮೀನು ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಬರೀ ಒಂದು 1 kg ಅಷ್ಟು ಬೂತಾಯಿ ಮೀನನ್ನ ತೊಗೊಬಂದಿದ್ದಾರೆ. ಇವತ್ತು ಅದನ್ನು ಕ್ಲೀನ್ ಮಾಡಿಬಿಟ್ಟು ಒಳ್ಳೆ ಒಂದು ಮೀನು ಸಾರು ಮಾಡಿಬಿಟ್ಟು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇವತ್ತು ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾಳೆ ಮನೆಗೆ. ಅವಳು ಬರೋಕ್ಕಿಂತ ಮುಂಚೆ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳಿಗೆ ಕಾಲ್ ಮಾಡಬೇಕು, ಬರ್ತೀನಿ ಅಂತ ಹೇಳಿದ್ಲು ಅವಳು. ಆ್ಯಕ್ಚುಲಿ ನಾನು ನನ್ನ ಫ್ರೆಂಡು ಸವಿತಾ ಅಂತ ಹೇಳ್ಬಿಟ್ಟು, ಇಲ್ಲೇ ನಮ್ಮನೆ ಇದು ಅಂದರೆ ನಮ್ಮನೆ ಮುಂದ್ಗಡೆನೇ ಅವರು ರೆಂಟಿನ ಮನೇಲಿ ಇದ್ದಿದ್ದು ಅವಾಗ. ಅಂಗನವಾಡಿಯಿಂದನೂ ನಾವು ಒಟ್ಟಿಗೆ ಓದಿದ್ದು, ಡಿಗ್ರಿ ಫೈನಲ್ ಇಯರ್ ಡಿಗ್ರಿ ತನಕನೂ ನಾವು ಒಟ್ಟಿಗೆ ಓದಿದ್ವಿ. ತುಂಬ ವರ್ಷದ್ದು ಫ್ರೆಂಡ್ಶಿಪ್ ನಮ್ಮದು. ಹಾಗಾಗಿ ಅವಳ ಅಮ್ಮನ ಮನೆ, ಹಸ್ಬೆಂಡ್ ಮನೆಯೂ ಇಲ್ಲೇ ಹತ್ರನೇ ಇರೋದು. ಹಸ್ಬೆಂಡ್ ಮನೆಯಿಂದ ಅಮ್ಮನ ಮನೆಗೆ ಬಂದಿದ್ದಾಳೆ. ಅಮ್ಮನ ಮನೆಯಿಂದ ಇಲ್ಲಿಗೆ ಬರ್ತೀನಿ ಪಾಪುನ ಕರ್ಕೊಂಡು ಅಂತ ಹೇಳಿದ್ಲು. ಹಾಗಾಗಿ ಇವತ್ತು ಅವಳು ಬರ್ತಾಳೆ. ನೋಡೋಣ, ಇವತ್ತು ಅವಳ ಜೊತೆನೂ ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅವಳದು ಯೂಟ್ಯೂಬ್ ಚಾನಲ್ ಇದೆ, ಸವಿತಾ LVS ಅಂತ. ಸವಿತಾ LVS ಅಲ್ಲ, ಸವಿತಾ ಕನ್ನಡ ವ್ಲಾಗ್ಸ್ ಅಂತ. ಅವಳು ವ್ಲಾಗ್ಸ್ ಮಾಡ್ತಾ ಇರ್ತಾಳೆ. ನೀವು ಅವಳನ್ನು ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವಳ ವೀಡಿಯೋಸು ನೋಡ್ಬೋದು. ಇವತ್ತು ಅವಳು ಬರ್ತಾಳೆ. ಅವಳು ಬರೋಕ್ಕಿಂತ ಮುಂಚೆ ಬೇಗ ಕೆಲಸ ಎಲ್ಲ ಮಾಡಿಕೊಂಡ್ರೆ ಅವಳ ಜೊತೆ ಮಾತಾಡ್ತಾ ಕೂತ್ಕೋಬೋದಲ್ವಾ, ಹಾಗಾಗಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು. ಅಮ್ಮನೂ ಇವತ್ತು 10 ಗಂಟೆಗೆ ಸ್ವಲ್ಪ ಒಂದು ಮೀಟಿಂಗ್ ಇದೆ, ಚಿಕ್ಕಮಂಗ್ಳೂರಿಗೆ ಹೋಗೋಕ್ಕಿದೆ ಅಂತ ಹೇಳಿದ್ದಾರೆ. ಅಮ್ಮನೂ ಅಲ್ಲಿಗೆ ಹೋಗ್ತಾರೆ. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಮನೆ ಒಳಗೆ ಸಿಂಕಲ್ಲೇ ಮೀನು ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮನೆ ಹೊರಗಡೆ ಜಾಗ ಇಲ್ಲ. ಹೊರಗಡೆ ಜಾಗ ಇದೆ, ಅಲ್ಲಿ ನಮ್ಮ ಮನೇಲಿ 2 ನಾಯಿ ಇದೆ. ಹಾಗಾಗಿ ಮೀನೆಲ್ಲ ಕ್ಲೀನ್ ಮಾಡೋಕ್ಕೆ ಹೊರಗಡೆ ಜಾಗ ಇಲ್ಲ. ಅವಾಗೆಲ್ಲ ಹೊರಗಡೆ ಇಟ್ಕೊಂಡು ಕ್ಲೀನ್ ಮಾಡ್ತಾ ಇದ್ವಿ. ಇವಾಗ ಜಾಗ ಇಲ್ದಿದ್ದ ಕಾರಣ ಮನೆ ಒಳಗೆ ಸಿಂಕಲ್ಲೇ ಕ್ಲೀನ್ ಮಾಡೋದು. ದೊಡ್ಡ ದೊಡ್ಡ ಮೀನುಗಳೆಲ್ಲ ಆದರೆ ಕ್ಲೀನ್ ಮಾಡಿಕೊಡ್ತಾರೆ. ಈ ಸಣ್ಣ ಸಣ್ಣ ಮೀನಾದರೆ, ಬೂತಾಯಿ, ಬಾಂಗಡೆ ಅಂಥ ಮೀನುಗಳಾದರೆ ನಮಗೆ ಕ್ಲೀನ್ ಮಾಡಿಕೊಡಲ್ಲ, ಮಾರ್ಕೆಟಲ್ಲೂ ಅಷ್ಟೇ. ಅದಕ್ಕೆ ನಾನೇ ತೊಗೊಬಂದು ಕ್ಲೀನ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಈಸಿಯಾಗಿ ಅದರ ಸಿಪ್ಪೆನೆಲ್ಲ ಚಾಕುನಲ್ಲಿ ಕೆರೆದ್ಬಿಟ್ಟು ಕ್ಲೀನ್ ಮಾಡಿದ್ರೆ ಆಯಿತು. ತುಂಬ ಜನಕ್ಕೆ ಮೀನು ಕ್ಲೀನ್ ಮಾಡೋದು ಅಂದರೆ ತುಂಬ ಕಷ್ಟ.
ಇನ್ನು ಕೆಲವರು ಮೀನು ತಿನ್ನಬೇಕು ಅಂತ ಆಸೆ ಇದ್ದರು, ಅಯ್ಯೋ ಅದನ್ನು ತಂದು ಕ್ಲೀನ್ ಮಾಡೋದು ಯಾರು, ಕ್ಲೀನ್ ಮಾಡಬೇಕಲ್ವಾ ಅಂತೇಳಿ ಕೆಲವರು ಮೀನು ತಗೊಳ್ದಲೇ ಇರೋರು ಇರ್ತಾರೆ. ಬಟ್ ನಂಗೆ ಮೀನು ಕ್ಲೀನ್ ಮಾಡೋದು ಆಲ್ಮೋಸ್ಟ್ ನಂಗೆ ಎಲ್ಲ ಮೀನು ಕ್ಲೀನ್ ಮಾಡೋಕ್ಕೆ ಬರುತ್ತೆ. ನನಗೆ ಸಣ್ಣದ್ರಂದರೆ ಈ ಸ್ಕೂಲ್ಗೆ ಕಾಲೇಜ್ಗೆಲ್ಲ ಹೋಗೋ ಟೈಮಿಂದನೂ ಅಷ್ಟೇ ನನಗೆ ಈ ಮೀನು ಕ್ಲೀನ್ ಮಾಡೋದು ಅಂಥದ್ದೆಲ್ಲ ನೋಡೋಕ್ಕೂ ಇಷ್ಟ, ಮೀನು ಕ್ಲೀನ್ ಮಾಡೋಕ್ಕೂ ಇಷ್ಟ. ಹಾಗಾಗಿ ನನಗೆ ಇದೇನು ದೊಡ್ಡ ಕೆಲಸ ಏನು ಅನಿಸಲ್ಲ. ನಾನು ಸಿಸರು ಮತ್ತು ಚಾಕುನ ಯೂಸ್ ಮಾಡಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಹೆಂಗೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ. ಇವಾಗ ಬೂತಾಯಿ ಮೀನು ಸೀಸನು ಸಖತ್ ಚೆನ್ನಾಗಿರುತ್ತೆ. ಮೀನಲ್ಲಿ ಮೊಟ್ಟೆ ಇರುತ್ತೆ. ಮೊಟ್ಟೆ ಇರೋ ಟೈಮಲ್ಲಿ ಮೀನು ತೊಗೊಂಡು ಸಾರು ಮಾಡಿದ್ರೆ ಮೀನು ಒಳ್ಳೆ ರುಚಿಯಾಗಿರುತ್ತೆ. ನೋಡ್ಬೋದು ಇಲ್ಲಿ ಮೀನಿನ ಮೊಟ್ಟೆ ತುಂಬ ಇದ್ದರೆ ಇದನ್ನೇ ಎಕ್ಸ್ಟ್ರಾ ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಮೀನು ಫ್ರೈ. ಅದರಲ್ಲೂ ಮೀನಿನ ಮೊಟ್ಟೆ ಫ್ರೈ, ಬೂತಾಯಿ ಮೀನಿನ ಮೊಟ್ಟೆ ಅಂತೂ ತುಂಬ ಟೇಸ್ಟಾಗಿರುತ್ತೆ. ನಾವು ಸ್ವಲ್ಪ ತೊಗೊಂಡಿದ್ದಲ್ವ, ಹಾಗಾಗಿ ನಮಗೆ ಸ್ವಲ್ಪನೇ ಸಿಕ್ಕಿದ್ದು. ಅದನ್ನು ಮೀನು ಸಾರಿಗೆ ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಏನಾದರೂ ಸಿಕ್ಕಿದ್ರೆ ಅದನ್ನೇ ಎಕ್ಸ್ಟ್ರಾ ಫ್ರೈ ಮಾಡ್ಕೊಂಡು ತಿನ್ಬೋದು. ಇವಾಗ ದೊಡ್ಡ ದೊಡ್ಡ ಮೀನಲ್ಲೂ ಅಷ್ಟೇ, ಕ್ಯಾಟ್ಲಾಕ್ ಮೀನು, ಕಟ್ಲಾ ಮೀನು ಅಂತೆಲ್ಲ ಹೇಳ್ತಾರಲ್ವ, ಅದ್ರದ್ದು ಅಷ್ಟೇ ಮೀನಿನ ಮೊಟ್ಟೆ ಒಂಥರ ರವೆ ಥರ ಇರುತ್ತೆ, ಉಪ್ಪಿಟ್ಟು ಥರ ಅನಿಸುತ್ತೆ, ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ಅದನ್ನು ಫ್ರೈ ಮಾಡ್ಕೊಂಡು ತಿಂದರೆ ಅಷ್ಟೇ. ನೋಡ್ಬೋದು ಅದ್ರ ಮೇಲ್ಗಡೆ ಇರುತ್ತಲ್ವ, ಅದನ್ನೆಲ್ಲ ಚಾಕುನಲ್ಲಿ ಕೆತ್ಬಿಟ್ಟು ಕತ್ರಿಯಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರೊಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ವ, ಅದನ್ನೆಲ್ಲ ತೆಗೆದ್ರೆ ಆಯಿತು. ಒಬ್ಬೊಬ್ಬರು ಬೂತಾಯಿ ಮೀನಿನ ತಲೆನೂ ತಿನ್ನಲ್ಲ, ಕಟ್ ಮಾಡಿ ಎಸಿತಾರೆ. ನಮ್ಮನೇಲಿ ಎಲ್ಲರೂ ತಿಂತೀವಿ, ಟೇಸ್ಟ್ ಆಗಿರುತ್ತೆ ಬೂತಾಯಿ ಮೀನಿನ ತಲೆ. ಹಾಗಾಗಿ ನಾನು ತಲೆ ಸಮೇತ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಹಾಕಲ್ಲ, ಒಬ್ಬೊಬ್ಬರು ಹಾಕ್ತಾರೆ. ನಾನು ಈ ಥರ ಕ್ಲೀನ್ ಮಾಡಿದ್ದೀನಿ, ನೋಡ್ಬೋದು ಅಷ್ಟೇ. ಎಷ್ಟು ಈಸಿಯಾಗಿ ರೆಡಿ ಮಾಡ್ಕೋಬೋದು ನೋಡಿ. ಇವಾಗ ಈ ಮೀನನ್ನೆಲ್ಲದನ್ನು ನಾನು ಕ್ಲೀನ್ ಮಾಡಿ ಗ್ರೇವಿ ಮಾಡೋತ್ತಿಗೆ ತೋರಿಸ್ತೀನಿ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇದನ್ನು ನಾನು ಇವತ್ತು ಈಸಿಯಾಗಿ ಮಾಡ್ಬೋದಂತ ಫಿಶ್ ಗ್ರೇವಿನ ತೋರಿಸ್ತಿರೋದು. ಪಟಾಫಟ್ ಅಂತ ಒಂದು ಕಾಲು ಗಂಟೆಲೇ ಮೀನು ಸಾರು ರೆಡಿಯಾಗಿಬಿಡುತ್ತೆ. ಇವಾಗ ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸಿಡಿದ್ಮೇಲೆ ಒಂದು 6ರಿಂದ 7 ಮೆಂತೆ ಕಾಳನ್ನು ಹಾಕಿದ್ದೀನಿ. ಒಂದು 10 ಎಸ್ಲು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಬೆಳ್ಳುಳ್ಳಿನ ಜಜ್ಜಿ ಹಾಕೋದ್ರಿಂದ ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಮೀನು ಸಾರಲ್ಲಿ. ಹಾಗಾಗಿ ನಾನು ಇಲ್ಲಿ ಎಷ್ಟೇ ಮಸಾಲೆ ಹಾಕಿ ಮಾಡಿದರೂ ಒಂದೊಂದು ಸತಿ ನಮ್ಮ ಅತ್ತೆ ಮನೇಲಿ ಮಾಡ್ತಿದ್ದಿದ್ದು ಮೀನು ಸಾರು ಟೇಸ್ಟೇ ಬರಲ್ಲ. ನಾವಲ್ಲಿ ಮಡ್ಕೇಲಿ ಮಾಡ್ತಾಯಿದ್ದಿದ್ದು, ಅದಕ್ಕೇನು ಜಾಸ್ತಿ ಮಸಾಲೆನೇ ಹಾಕ್ತಾ ಇರಲಿಲ್ಲ, ಬಟ್ ತುಂಬಾ ರುಚಿ ಆಗ್ತಾಯಿತ್ತು. ನಾನು ನಮ್ಮ ಅಮ್ಮನ ಹತ್ರ ತುಂಬ ಸತಿ ಹೇಳಿದ್ದೀನಿ, ಅಮ್ಮ ಅಲ್ಲಿ ಅಷ್ಟೇನು ಮಸಾಲೆನೇ ಹಾಕ್ತಿರ್ಲಿಲ್ಲ, ಆದರೂ ತುಂಬ ರುಚಿ ಆಗ್ತಾಯಿತ್ತು ಮೀನು ಸಾರೆಲ್ಲ ಅಂತ. ಬಾಯ್ಲ್ಡ್ ರೈಸಿಗೆ ಮೀನು ಸಾರು ತುಂಬ ಚೆನ್ನಾಗುತ್ತೆ. ಅಂದರೆ ನಾವು ವೈಟ್ ರೈಸ್ ಅಲ್ವಾ, ಹಾಗಾಗೋ ಅಥವಾ ಮಡಿಕೆಲಿ ಮಾಡೋದು ಅಂತ ಗೊತ್ತಿಲ್ಲ. ಮತ್ತು ಅಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದಿದ್ದು, ಪ್ಯೂರ್ ಕೊಬ್ಬರಿ ಎಣ್ಣೆ. ಕೊಬ್ಬರಿನ ತೊಗೊಂಡೋಗಿ ಕೊಟ್ಬಿಟ್ಟು ಮಿಲ್ಲಲ್ಲಿ ಎಣ್ಣೆ ತೊಗೊಬಂದು ಅದರಲ್ಲಿ ಅಡುಗೆ ಮಾಡ್ತಾಯಿದ್ದಿದ್ದು. ಅದ್ರ ರುಚಿನೂ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ನಾನು ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ 4ರಿಂದ 5 ಟೊಮೊಟೊ ಹಣ್ಣನ್ನು ಮಿಕ್ಸಿಲಿ ಸಣ್ಣಕ್ಕೆ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಈರುಳ್ಳಿ ಇದನ್ನೆಲ್ಲ ಗ್ರೈಂಡ್ ಮಾಡಿ ಹಾಕ್ಬೋದು, ಬಟ್ ನಾನು ಗ್ರೈಂಡ್ ಮಾಡಿ ಹಾಕ್ತಾ ಇಲ್ಲ.
ಬರೀ ಟೊಮೊಟೊ ಹಣ್ಣನ್ನು ಮಾತ್ರ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಮೀನು ಸಾರನ್ನು ತುಂಬ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾಡ್ಬೋದು. ನಾನು ತುಂಬ ವೆರೈಟಿಯಾಗಿ ಮೀನು ಸಾರಿನ ರೆಸಿಪಿನೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸಿದ್ದೀನಿ. ಇವತ್ತೊಂದು ಸಿಂಪಲಾಗಿ ಮಾಡ್ಬೋದಾದಂಥ ಕರಿನ ನಾನು ತೋರಿಸ್ತಾ ಇರೋದು. ಬೇಕಾದರೆ ನೀವು ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಬೇಕಾದರೂ ಹಾಕೋಬೋದು, ಚೆನ್ನಾಗಾಗುತ್ತೆ. ನಾನು ಕಟ್ ಮಾಡಿ ಹಾಕೋದು ಬೇಡ ಅಂತೇಳ್ಬಿಟ್ಟು ಮಿಕ್ಸಿಲೇ ಗ್ರೈಂಡ್ ಮಾಡಿ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟು ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಿಮ್ಮ ಖಾರಕ್ಕೆ ತಕ್ಕಂತೆ ಎಷ್ಟು ಖಾರ ಬೇಕು ನೋಡಿಕೊಂಡು ಖಾರ ಪುಡಿನ ಹಾಕೋಬೋದು. ನಾನು ಇಲ್ಲೊಂದು 2 ಸ್ಪೂನ್ನ ಖಾರ ಪುಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಒಂದು 2 ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ನಾವು ಮನೆಯಲ್ಲೇ ಮಾಡಿಸಿರೋವಂಥ ಧನಿಯಾ ಪುಡಿ ಇದು. ಧನಿಯಾ ಪುಡಿನೂ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕಾಗತ್ತೆ. ಇವತ್ತು ನಮ್ಮ ಮನೇಲಿ ಬೆಳಗ್ಗೆನೇ ಮೀನು ಸಾರು, ರೊಟ್ಟಿ. ಒಬ್ಬೊಬ್ಬರು ಮನೇಲಿ ಬೆಳಗ್ಗೆ ನಾನ್ ವೆಜ್ ಯಾರೂ ತಿನ್ನಲ್ಲ. ನಮ್ಮ ಅತ್ತೆ ಮನೇಲೂ ಅಷ್ಟೇ, ಬೆಳಗ್ಗೆ ನಾನ್ ವೆಜ್ ಯಾರೂ ತಿನ್ನಲ್ಲ. ನಮ್ಮ ಮನೇಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ನಾನ್ ವೆಜ್ ಮಾಡಿದ್ರು ಎಲ್ಲರೂ ತಿಂತೀವಿ. ಹಾಗಾಗಿ ಇವತ್ತು ಬೆಳಗ್ಗೆನೇ ಮೀನು ಸಾರಿಗೆ ರೊಟ್ಟಿ ಚೆನ್ನಾಗಾಗುತ್ತಲ್ವ ಅಂತೇಳ್ಬಿಟ್ಟು ಮೀನು ಸಾರು ಮಾಡ್ತಾ ಇರೋದು. ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೆ. ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದರ ರಸನೂ ಇದಕ್ಕೆ ಹಾಕೋತಾ ಇದ್ದೀನಿ. ಕರೆಂಟೆಲ್ಲ ಇರಲ್ಲ ನೋಡಿ, ಆವಾಗ ಇದನ್ನೆಲ್ಲ ಈ ಥರ ಮೀನು ಸಾರು ಮಾಡ್ಕೋಬೋದು. ನಾನು ಟೊಮೊಟೊ ಹಣ್ಣನ್ನ ಗ್ರೈಂಡ್ ಮಾಡಿ ಹಾಕಿದ್ನಲ್ವ, ಅದ್ರ ಬದಲು ನೀವು ಟೊಮೊಟೊ ಹಣ್ಣನ್ನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಕರೆಂಟ್ ಇಲ್ಲ ಅಂದರೂ ಒಂದು ಮೀನು ಸಾರು ಮಾಡ್ಕೋಬೋದು, ರುಚಿಯಾಗಿರುತ್ತೆ ಒಂಥರ. ಜಾಸ್ತಿ ಮಸಾಲೆ ಯಾವಾಗ ಹಾಕಿ ಮಾಡ್ತೀವಿ ಆವಾಗ ಯಾವುದೇ ಐಟಮ್ ಆದರೂ ಅಷ್ಟು ರುಚಿಯಾಗಿರಲ್ಲ. ಸ್ವಲ್ಪ ಕಮ್ಮಿಯಾಗಿ ಬೇಗ ಬೇಗ ಅರ್ಜೆಂಟಲ್ಲಿ ಮಾಡ್ತೀವಲ್ವ, ಆ ಅಡುಗೆನೇ ತುಂಬ ರುಚಿಯಾಗಿ ಬರೋದು. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ಎಷ್ಟು ನೀರು ಬೇಕು ನೋಡಿಬಿಟ್ಟು ನೀರು ಹಾಕ್ಕೊಳ್ಳಿ. ತುಂಬ ತಿಕ್ಕಾಗಬೇಕು ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಆಗಿರಲಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಇವಾಗ ನಾನು ಟೊಮೊಟೊ ಹಣ್ಣನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ ಮಿಕ್ಸಿ ಜಾರು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನು ನೀರನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಇರಲಿ ಅಂತೇಳ್ಬಿಟ್ಟು, ಕುದ್ರೆ ಗಟ್ಟಿ ಆಗುತ್ತೆ ಹಾಗಾಗಿ. ಇಷ್ಟೇ ಮಸಾಲೆ ಇದಿಷ್ಟನ್ನು ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಕುದ್ಮೇಲೆ ತೊಳೆದಿಟ್ಕೊಂಡಿರ್ತೀವಲ್ವ ಮೀನನ್ನು, ಅದನ್ನು ಹಾಕ್ಕೊಂಡ್ರೆ ಆಯಿತು. ಮೀನನ್ನೆಲ್ಲ ವಾಶ್ ಮಾಡಿ ಒಂದು ಕಡೆ ತೆಗೆದಿಟ್ಕೊಂಡಿದ್ದೆ.
ನೋಡ್ಬೋದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಎಲ್ಲ ಕಡೆ ಚೆನ್ನಾಗಿ ಕುದಿಬೇಕು. ಇವಾಗ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ಒಂದ್ಸತಿ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಮೀನು ಹಾಕ್ಕೊಂಡ್ರೆ ಆಯಿತು. ಇವಾಗ ತೊಳೆದಿಟ್ಟಿರೋಂಥ ಮೀನನ್ನು ಹಾಕೋತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಒಂದು 10-15 ನಿಮಿಷದಲ್ಲೇ ಮೀನು ಸಾರು ರೆಡಿ ಆಗಿಬಿಡುತ್ತೆ. ಈ ಕರೆಂಟ್ ಇಲ್ದಿದ್ದ ಟೈಮಲ್ಲಿ ಅಂಥ ಟೈಮ್ಗಳಲ್ಲೆಲ್ಲ ಚೆನ್ನಾಗಾಗುತ್ತೆ. ಈ ತಿಂಗಳಲ್ಲಿ, ಈ ವಾರದಲ್ಲಿ ನಮ್ಮೂರಲ್ಲಂತೂ 4 ದಿನ ಕರೆಂಟ್ ಇರಲಿಲ್ಲ. ಅವಾಗಂತೂ ಇದೇ ಥರ ಎಲ್ಲ ರೆಸಿಪಿಗಳನ್ನು ಮಾಡ್ಕೋತಾ ಇದ್ದಿದ್ದು. ಕರೆಂಟ್ ಇಲ್ದಲೇ ಏನು ಖಾರ ರುಬ್ದಲ್ಲೇ ಸಾರು ಮಾಡೋಕ್ಕಾಗ್ತಿರ್ಲಿಲ್ವಲ್ಲ, ಹಾಗಾಗಿ ನೆಕ್ಸ್ಟು ಮೀನಿನ ಮೊಟ್ಟೆನೂ ತೊಳೆದಿಟ್ಕೊಂಡಿದ್ದೆ, ತುಂಬ ಏನಿರಲಿಲ್ಲ, ಹಾಗಾಗಿ ಅದನ್ನು ಮೀನು ಸಾರಿಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸೌಟೇನು ಹಾಕ್ತಾ ಇಲ್ಲ, ಹಾಗೆ ಒಂದು ಮಸಿ ಬಟ್ಟೆಯಲ್ಲಿ ಕ್ಲೀನಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಮಾಡಿದ್ಬಿಟ್ಟು ಒಂದು 10 ನಿಮಿಷ ಬೂತಾಯಿ ಮೀನನ್ನು ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಬಂದುಬಿಡುತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ, ಮೀನು ಸಾರು ರೆಡಿ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಇವತ್ತು ನಮ್ಮ ಮನೇಲಿ ಮೀನು ಸಾರು ಮಾಡಿದ್ದೀನಿ ಅಂತ. ನೀವು ಬೂತಾಯಿ ಮೀನು ತೊಗೊಬಂದರೆ ನಾನು ಮಾಡಿದ ಥರನೇ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈಸಿಯಾಗೂ ಮಾಡ್ಕೋಬೋದು, ರುಚಿಯಾಗೂ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಓಕೆನಾ? ಇವಾಗ ಸಾರು ರೆಡಿ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ರೊಟ್ಟಿ ಮಾಡ್ತಾ ಇದ್ದೀವಿ. ರೊಟ್ಟಿ ಈಗ ಆಗಿದೆ. ಇದನ್ನು ಒಂದ್ಸತಿ ಸ್ಟೌವಲ್ಲಿ ಸುಟ್ಕೊಳ್ಳೋದು. ಒಲೆ ಇದ್ದವರು ಒಲೆಯಲ್ಲಿ ಸುಟ್ಕೋತಾರೆ, ನಮ್ಮ ಮನೇಲೇನು ಒಲೆ ಇಲ್ಲಲ್ಲ, ಹಾಗಾಗಿ ಸ್ಟೌವಲ್ಲೇ ಸುಟ್ಕೊಳ್ಳೋದು. ನೋಡ್ಬೋದು ಇಲ್ಲಿ ನಾವು ತಟ್ಟಿ ರೊಟ್ಟಿ ಮಾಡೋದು. ಒಬ್ಬೊಬ್ರು ಕೈಯಲ್ಲೇ ಮಾಡ್ತಾರೆ, ಒಬ್ಬೊಬ್ರು ಮಿಷಿನಲ್ಲಿ ಮಾಡ್ತಾರೆ. ನಾವು ಒಂದು ಪ್ಲಾಸ್ಟಿಕ್ ಮೇಲೆ ಈ ಥರ ಹಿಟ್ಟನ್ನು ಉಂಡೆ ಮಾಡಿ ಹಾಕ್ಕೊಂಡು ಈ ಲಟ್ಟಣಿಗೆಯಲ್ಲಿ ಲಟ್ಟಿಸ್ತೀವಿ. ಇಲ್ಲಿ ರೊಟ್ಟಿ ಆಗ್ತಾ ಇದೆ. ಇಲ್ಲಿ ಬೇಯಿಸಿಟ್ಟಿರೋದಿದೆ. ಇವಾಗ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ತೊಳ್ಕೊತಾ ಇದ್ದೆ. ಅಮ್ಮ ಪಾಪುನ ಎತ್ಕೊಂಡಿದ್ರು. ನಾನು ಮೊದಲೇ ಹೇಳ್ದಂಗೆ ಅಮ್ಮ ಸ್ವಲ್ಪ ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗ ಪಾತ್ರೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಆದರೂ ಟೈಮ್ ಆಗೇ ಹೋಯಿತು. ಅರ್ಧ ಪಾತ್ರೆ ತೊಳ್ಕೊಂಡಿದ್ದೆ. ಅಷ್ಟರಲ್ಲಿ ನಾವು ಅಮ್ಮನಿಗೂ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಮ್ಮ ನೀನು ಹೊರಡು, ಆಮೇಲೆ ಪಾಪು ಮಲಗಿದ ಮೇಲೆ ಮಾಡ್ತೀನಿ ಅಂತೇಳಿ ಸುಮ್ಮನೆ ಆಗಿದೆ. ನನ್ನ ಮಗಳಂತೂ ಮಲಗ್ತಾನೇ ಇರಲಿಲ್ಲ, ಎಷ್ಟೊತ್ತು ಆಟ ಆಡ್ತಾನೇ ಇದ್ಲು, ಎತ್ಕೋ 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 ಅಂತೇಳಿ ತುಂಬ ಹಠ ಮಾಡ್ತಾಯಿದ್ಲು. ಆಮೇಲೆ ಪಾಪುಗೆ ಗೋಧಿ ದೋಸೆ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಮಲಗಿಸಿದ್ದೆ. 11:30 ಅಷ್ಟೊತ್ತಿಗೆ ಮಲಗಿದ್ಲು. ಮತ್ತೆ ನನ್ನ ಮಗಳು ಎದ್ದಿದ್ದು 12:30 1 ಗಂಟೆ ಆಗಿತ್ತು ಎದ್ದೊಳೋಷ್ಟೊತ್ತಿಗೆ.
ಇವಾಗ ಎಲ್ಲ ಕೆಲಸನೂ ಮುಗೀತು, ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಯಾಕೆ ಅಂತ ಹೇಳಿದ್ರೆ ನಾವು ಅಮ್ಮನ ಹೋದ್ಮೇಲೆ ಪಾತ್ರೆ ಇನ್ನೂ ತೊಳೆದಿರ್ಲಿಲ್ಲ. ಪಾಪುನ ಬೇಗ ಮಲಗಿಸ್ಬಿಟ್ಟು, ಹಾಡಾಕ್ಬಿಟ್ಟು ಮಲಗಿಸ್ಬಿಟ್ಟು ಕೆಲಸನೆಲ್ಲ ಮುಗಿಸ್ಕೊಂಡೆ. ಇವಾಗ ನೋಡಬೇಕು, ಫ್ರೆಂಡಿಗೆ ಕಾಲ್ ಮಾಡ್ತೀನಿ, ಏನು ಹೇಳ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನೂ ಬಂದಿಲ್ಲ, ಬರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಫೋನ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡಿಗೆ ಕಾಲ್ ಮಾಡಿದ್ದೆ, ಅವಳು ಬರ್ತಿಲ್ವಂತೆ. ಇವಾಗ ಸ್ವಲ್ಪ ಮಳೆ ಇದೆ, ಹಾಗೆ ಪಾಪುನು ಚಿಕ್ಕವನು ಇನ್ನು, 8 ಮಂತ್ ಬೇಬಿ ಅಷ್ಟೇ ಅವಳಿಗೂ. ಮಳೆ ಇದೆ, ಹೆಂಗೆ ಬರೋದು, ಅಪ್ಪನೂ ಇಲ್ಲ, ಮುಂದಿನ ವಾರ ಬರ್ತೀನಿ ಅಂತ ಹೇಳಿದಾಳೆ. ಕೈ ಕೊಟ್ಬಿಟ್ಲು ಬರ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ನಮ್ಮದು ಫ್ರೆಂಡ್ಶಿಪ್ ಬಗ್ಗೆ ಅಯ್ಯೋ ಎಷ್ಟೊಂದು ಸ್ಟೋರಿ ಎಲ್ಲ ಇದೆ ಗೊತ್ತಾ. ಇವತ್ತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಬರ್ತಾನೆ ಇಲ್ಲ, ಕೈ ಕೊಟ್ಬಿಟ್ಲು. ನೋಡೋಣ, ಇನ್ನೊಂದ್ಸತಿ ಬಂದರೆ ಶೇರ್ ಮಾಡ್ತೀನಿ. ನಿಮ್ಮದು ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ಎಷ್ಟೊಂದು ಮೆಮೊರೀಸ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಇವಾಗ ನೆನೆಸ್ಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ಮತ್ತು ಸಲ್ಮಾ ಅಂತ ನನ್ನ ಫ್ರೆಂಡ್ ಕೂಡ ಇದ್ದಾಳೆ, ಅವಳು, ಅಶ್ವಿನಿ, ಜಯಲಕ್ಷ್ಮಿ, ಫರ್ಜಾನಾ, ಹಿಂಗೆಲ್ಲ ನಾವು ಇಲ್ಲೇ ಹತ್ತತ್ರ, ನಮ್ಮ ಮನೆಯೆಲ್ಲ ಹತ್ತತ್ರನೇ ಇದ್ದಿದ್ದು. ಸ್ಕೂಲಿಗೆ ಹೋಗ್ದಲೇ ಮನೆಯೊಳಗೆ ಕೂತ್ಕೊಂಡು ಅಡುಗೆ ಮಾಡೋದು, ನಮ್ಮದು ಒಂದೊಂದು ಆಟ ಆಡಿಲ್ಲ ನಾವೆಲ್ಲ ಚಿಕ್ಕದ್ರಲ್ಲಿರುವಾಗ. ಇವಾಗ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿತ್ತಲ್ವ ಆವಾಗಿನ ದಿನಗಳೆಲ್ಲ ಅಂತ. ವೇಲಲ್ಲೆಲ್ಲ ಸೀರೆ ಥರ ಉಟ್ಕೊಬಿಟ್ಟು ಟೀಚರ್ ಆಟ, ಗೋಡೆಗೆಲ್ಲ ಹೊಡಿಯೋದಂತೆ, ಎಷ್ಟೊಂದು ಮೆಮೊರೀಸ್ ಎಲ್ಲ ಇದೆ ಗೊತ್ತಾ ನಮ್ಮದು ಚೈಲ್ಡ್ಹುಡ್ ಮೆಮೊರೀಸ್ ಅಂತ ತುಂಬಾ ಇದೆ. ಇವಾಗಿನ ಮಕ್ಕಳಿಗೆ ಆ ಥರದ್ದೇನು ಮೆಮೊರೀಸೇ ಇರಲ್ಲ ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ಮೊಬೈಲ್ ನೋಡ್ತಾ ಮನೇಲೇ ಕೂತ್ಕೊಬಿಟ್ರೆ ಮುಗ್ದು ಹೋಯ್ತು. ಆವಾಗಂತೂ ನಾವು ಇಡೀ ಊರೆಲ್ಲ ಸುತ್ತಿದ್ದೀವಿ, ಹಳ್ಳಕ್ಕೋಗಿ ಈಜೋದು, ಮೀನು ಹಿಡಿಯೋದು, ಅಂಥದ್ದೆಲ್ಲ ಆಟಗಳನ್ನೆಲ್ಲ ಆಡಿದ್ದೀವಿ. ತುಂಬಾ ಚೆನ್ನಾಗಿತ್ತು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ನೋಡೋಣ, ಒಂದ್ಸತಿ ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ ಅಂತ ಹೇಳಿದಾಳೆ. ಆವಾಗ ಬಂದಾಗ ನಮ್ಮ ಹಳೆ ಮೆಮೊರೀಸ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೇಳೋಕ್ಕೂ ಚೆನ್ನಾಗಿರುತ್ತೆ, ನಮಗೆ ನೆನೆಸ್ಕೊಂಡಾಗಲೂ ಖುಷಿ ಆಗುತ್ತೆ. ನನ್ನ ಮಗಳು ಮಲಗಿದಾಳೆ, ಮಲಗಿಸೆಲ್ಲ ಕೆಲಸ ಮುಗಿಸ್ದೆ. ಇನ್ನೇನು ಕೆಲಸ ಏನು ಬಾಕಿ ಇಲ್ಲ, ಎಲ್ಲ ಕೆಲಸ ಆಗಿತ್ತು. ಪಾಪುಗೆ ಬೆಳಗ್ಗೆ ತಿಂಡಿಗೆ ಗೋಧಿ ದೋಸೆ, ನಮಗೆ ರೊಟ್ಟಿ ಮಾಡ್ಕೊಂಡಿದ್ದೆ ಅಲ್ವಾ, ಪಾಪುಗೆ ಗೋಧಿ ದೋಸೆ ಮಾಡಿ ಕೊಟ್ಟಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ವೆಜಿಟೇಬಲ್ಸ್ನೆಲ್ಲ ಬೇಯಿಸ್ಬಿಟ್ಟು ಕೊಡೋಣ ಅಂತ ಇದ್ದೀನಿ. ನೋಡೋಣ, ಪಾಪು ಎದ್ದೇಳೋಷ್ಟೊತ್ತಿಗೆ ಬೇಗ ಹೋಗ್ಬಿಟ್ಟು ವೆಜಿಟೇಬಲ್ಸ್ನೆಲ್ಲ ಬೇಯಕ್ಕೆ ಹಾಕ್ತೀನಿ.
ಅನ್ನ ಊಟ ಮಾಡಿಸಿದ್ರೆ ಯಾಕೋ ನನ್ನ ಮಗಳು ಊಟನೇ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಒಂಥರ ಸಿಡಿಮಿಡಿ ಸಿಡಿಮಿಡಿ. ಹಂಗಾಗಿ ತರಕಾರಿನೇ ಬೇಯಿಸ್ಬಿಟ್ಟು ಕೊಡೋಣ ಅಂತೇಳ್ಬಿಟ್ಟು ಇಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಹಾಕಿ ಬೇಯಿಸ್ತಾ ಇದ್ದೀನಿ. ಬೀಟ್ರೂಟ್ ಇದ್ದರೂ ಬೀಟ್ರೂಟನ್ನು ಯೂಸ್ ಮಾಡ್ಬೋದು. ನಮ್ಮನೇಲಿ ಬೀಟ್ರೂಟ್ ಇರಲಿಲ್ಲ, ಹಾಗಾಗಿ ಕ್ಯಾರೆಟ್ ಬೀನ್ಸ್ ಮಾತ್ರ ಹಾಕಿ ಬೇಯಿಸಿ ಕೊಡೋಣ ಅಂತೇಳ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅರಶಿನ ಪುಡಿ ಹಾಕ್ಬಿಟ್ಟು ಬೇಯಿಸ್ತೀನಿ. ನೀವು ಹಿಂಗೂ ಮಾಡ್ಬೋದು, ಅರಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಒಂದು ಪ್ಯಾನಿಗೆ ತರಕಾರಿ ಬೆಂದಮೇಲೆ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಪೆಪ್ಪರು ಸಾಲ್ಟ್ ಹಾಕ್ಬಿಟ್ಟು ತರಕಾರಿ ಬೇಯಿಸಿರ್ತೀರಲ್ವ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಿಕೊಟ್ರು ತುಂಬಾ ಟೇಸ್ಟ್ ಆಗುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಪಾಪುಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಶೀತ ಇತ್ತು, ಕಫ್ ಇರೋ ಥರ ಇತ್ತು, ಹಾಗಾಗಿ ನಾನು ತುಪ್ಪ ಏನು ಕೊಟ್ಟಿಲ್ಲ, ಡೈರೆಕ್ಟಾಗಿ ಹಿಂಗೆ ಬೇಯಿಸ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಪಾಪು ಕೊಟ್ಟೆ. ನೀವು ಬೇಕಾದರೆ ಹಾಗೆ ತುಪ್ಪದಲ್ಲಿ ಫ್ರೈ ಮಾಡಿಕೊಡ್ಬೋದು, ಅದು ರುಚಿ ಆಗುತ್ತೆ.
ಒಂದ್ಸತಿ ಎದ್ಲು ನಾನು ಅದನ್ನು ಬೇಯಿಸೋಷ್ಟೊತ್ತಿಗೆ ಮತ್ತೆ ಹಠ ಮಾಡ್ತಾಯಿದ್ಲು. ಹಾಗೇ ತಟ್ಟಿ ನನ್ನ ಪಕ್ಕ ಹಂಗೇ ಮಲಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ನಿದ್ದೆ ಬಂದಿದೆ. ಇವಾಗ ಬೇರೆ ಶೀತ ಆಗಿಬಿಟ್ಟಿದೆ. ನಮ್ಮ ಕಡೆ ವೆದರ್ ಅಂತೂ ತುಂಬಾ ಕೋಲ್ಡ್ ಇದೆ, ಸಿಕ್ಕಾಬಟ್ಟೆ ಕೋಲ್ಡ್ ಇದೆ. ಇವಾಗ ಬೇಯಿಸಿಟ್ಟಿರೋದೆಲ್ಲ ರೆಡಿಯಾಗಿದೆ. ಅಷ್ಟರಲ್ಲಿ ನನ್ನ ಮಗಳೂ ಎದ್ಲು. ತುಂಬ ಏನು ಬೇಯಿಸಲ್ಲ, ಇಷ್ಟು ಬೇಯಿಸಿದ್ರೆ ಸಾಕು.
ಎಮ್ಮೆ ಎಮ್ಮೆ ಆಲೂಗಡ್ಡೆ ಕೊಡು ಒಂದು.
ಬಿದ್ದರೆ ಕೆಳಗೆ ಬೀಳಲಿ ಬಿಡಿ, ಬೇರೆ ತಗೊಳ್ಳಿ.
ಟೇಸ್ಟ್ ಇತ್ತ ಮಗಳ? ಎಮ್ಮೆ ಎಮ್ಮೆ ಸೂಪರು. ಎಮ್ಮೆ ಎಮ್ಮೆ ಸೂಪರು.
ಅದರಲ್ಲಿರೋ ಫಸ್ಟು ಬೀನ್ಸ್ನೆಲ್ಲ ಫಸ್ಟ್ ಆರಿಸ್ಕೊಂಡು ತಿಂತಾ ಇದ್ಲು, ಆಮೇಲೆ ಕ್ಯಾರೆಟು. ಇಷ್ಟೂ ಒಟ್ಟಿಗೆ ತಿನ್ನಲಿಲ್ಲ, ಇದರಲ್ಲಿ ಹಾಕ್ಕೊಟ್ಟಿದ್ದಷ್ಟೇ, ಇದರಲ್ಲಿ ಅರ್ಧ ತಿಂದ್ಲು ಅಷ್ಟೇ. ಈ ಥರ ಬೇಯಿಸ್ಕೊಟ್ರೆ, ತರಕಾರಿ ಎಲ್ಲ ಬೇಯಿಸ್ಕೊಟ್ರೆ, ಅದರಲ್ಲೂ ಮತ್ತು ಬೆಂಡೆಕಾಯಿ ಅಂದರೆ ತುಂಬಾ ಇಷ್ಟ. ಬೆಂಡೆಕಾಯಿನೂ ಅಷ್ಟೇ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀವಿ. ತುಪ್ಪ, ಉಪ್ಪು, ಪೆಪ್ಪರ್ ಹಾಕ್ಬಿಟ್ಟು ಅದನ್ನು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾಳೆ. ಬೆಂಡೆಕಾಯಿ ಎಲ್ಲ ಮಕ್ಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ತರಕಾರಿನೆಲ್ಲ ಇಷ್ಟಪಡ್ತಾಳೆ, ಹಾಗೆ ನಾನ್ ವೆಜ್ನೂ ಅಷ್ಟೇ ತುಂಬಾ ಇಷ್ಟಪಡ್ತಾಳೆ. ನನ್ನ ಥರನೇ ಅಂತ ಮಿಥುನ್ ಹೇಳ್ತಾ ಇರ್ತಾರೆ. ನಾನ್ ವೆಜ್ಜಲ್ಲೂ ಅಷ್ಟೇ ಮೀನು, ಈ ಚಿಕನ್ನು ಗ್ರೇವಿ ಕರಿ ಎಲ್ಲ ಮಾಡಿದಾಗ ಅದನ್ನೊಂದು ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡಿ ಕೊಡ್ತೀವಿ, ಇಷ್ಟಪಟ್ಟು ತಿಂತಾಳೆ. ನೆಕ್ಸ್ಟು ನಾವು ಸಂಜೆಗೆ ಮನೇಲೇ ಗೋಲ್ದುಪ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಮಧ್ಯಾಹ್ನದ ಮೇಲಿಂದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಆಮೇಲೆ ಸಂಜೆ ಗೋಲ್ದುಪ್ಪ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಪಾನಿ ಮಾಡ್ಕೊಂಡಿದ್ದೆ, ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ರೆಡಿ ಪೂರಿನ ತೊಗೊಬಂದಿದ್ವಿ. ಎಣ್ಣೆಲಿ ಕರೆದ್ರೆ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದಲ್ವ ಗೋಲ್ದುಪ್ಪ ಅಂತೇಳ್ಬಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಮನೇಲೇ ರೆಡಿ ಮಾಡ್ತಾ ಇದ್ದೆ. ಈಸಿಯಾಗಿ ಮಾಡ್ಕೋಬೋದು ಮನೇಲೇ ಗೋಲ್ದುಪ್ಪ. ಪಾನಿಪುರಿಯಲ್ಲಾದರೆ ಮಸಾಲೆ ಎಲ್ಲ ರೆಡಿ ಮಾಡೋದು ಲೇಟ್ ಆಗುತ್ತೆ. ಇದು ನೋಡಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಈ ಪೂರಿನ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಇದೇ ಒಳ್ಳೇದು. ಮನೇಲಿ ನಾವು ಹಿಟ್ಟು ಕಲಿಸ್ಬಿಟ್ಟು ಅರ್ದ್ಬಿಟ್ಟು ಎಣ್ಣೆಗೆ ಹಾಕ್ತಾರೆ, ಅದು ಒಂದೊಂದು ಸತಿ ಉಬ್ಬಿ ಬರೋದೇ ಇಲ್ಲ. ಅದು ಪಾನಿಪುರಿ ತಿನ್ನೋಕ್ಕಾಗಲ್ಲ, ಮಸಾಲೆ ಪುರಿ ತಿನ್ನೋಕ್ಕಾಗುತ್ತೆ. ಹಾಗಾಗಿ ಇದೇನು ಒಂದು ಪ್ಯಾಕೆಟಿಗೆ 60 ರುಪೀಸ್ ಏನೋ, 50 ರುಪೀಸ್ ತೊಗೊಂಡ್ರಂತೆ. 50ನೇ ಇರುತ್ತೆ ಇದರಲ್ಲಿ, ತುಂಬ ಇರುತ್ತೆ. ನಾವು ನಮ್ಮ ಮನೇಲಿ ತುಂಬ ಜನ ಇದ್ವಿ, ಅಕ್ಕನ ಮನೆಯವರು, ಆಂಟಿ ಮನೆಯವರು ಎಲ್ಲರೂ ಇದ್ವಿ, ಮಕ್ಕಳೆಲ್ಲ ಇದ್ರಲ್ಲ, ಎಲ್ಲನೂ ಖಾಲಿ ಆಯಿತು, ಚೆನ್ನಾಗಾಗಿತ್ತು. ಸಿಂಪಲಾಗಿ ಮಾಡ್ಕೊಂಡಿದ್ವಿ, ಟೇಸ್ಟಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತಿನ ಡೇ ಹೀಗಿತ್ತು. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.